Welcome to Mustang. ಚಳಿ ಇದೆ, ಐದು ಡಿಗ್ರಿ, ರಾತ್ರಿ ಎರಡು ಡಿಗ್ರಿ ಮೂರು ಡಿಗ್ರಿನೂ ಹೋಗುತ್ತೆ. Hi hi, good morning. ಏನಪ್ಪ ಇದು ಹಿಂಗೆ ರೆಡಿ ಆಗ್ಬಿಟ್ಟು ಹೋಗ್ತಾ ಇದೀವಿ ಇವತ್ತು, ಬೈಕಿಂಗ್ ಗೆಟಪ್ಪಲ್ಲಿ ಇಲ್ಲ ಅಂತ ನೋಡ್ಬೇಡಿ. ಸೊ ನಿಮ್ಮೆಲ್ಲರಿಗೂ ಒಂದು ಒಳ್ಳೆ ಜಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅದು ನನ್ನ ಊಟದ ಹಬ್ಬದ ದಿನ. ಸೊ ಬ್ಯೂಟಿಫುಲ್ ಜಾಗಕ್ಕೆ ಫುಲ್ ಐಟರ್ನರಿ ನಿಮ್ಗೆ ಹೇಳ್ತೀನಿ. ನೀವೇನಾದರೂ ಈ ದೇವಸ್ಥಾನಕ್ಕೆ ಯಾತ್ರೆ ಮಾಡಬೇಕು ಅಂತಿದ್ರೆ ಪ್ರೊಸೀಜರ್ಸ್ ಹೆಂಗಿರುತ್ತೆ ಅಂತ ಎಲ್ಲನೂ ತಿಳಿಸ್ಕೊಡ್ತೀನಿ. ಮುಕ್ತಿನಾಥನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಬೈಕಲ್ಲಲ್ಲ, ಪ್ರೈವೇಟ್ ವೆಹಿಕಲಲ್ಲಿ. ಸೊ ಹೇಗಿರುತ್ತೆ, ಏನೆಲ್ಲ ರೂಲ್ಸ್ ಇರುತ್ತೆ, ಎಷ್ಟೆಲ್ಲ ಖರ್ಚಾಗುತ್ತೆ, ಹೋಗೋದಕ್ಕೆ ದಾರಿಗಳು ಯಾವ ಯಾವ ಥರ ಇದೆ ಎಲ್ಲನೂ ತಿಳಿಸ್ಕೊಡ್ತೀನಿ. ಸೊ ಮುಕ್ತಿನಾಥನ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಸೊ ನಾವು ಆ್ಯಕ್ಚುಲಿ ಇಂಡಿಯನ್ ಎಂಬಸಿ ಕ್ಯಾಂಪಸ್ ಒಳಗಿದ್ದೀವಿ, ನಮಗೆ ಸ್ಟೇ ಇಲ್ಲೇ ಆಗಿರೋದು. ಸೊ ಪೋಖ್ರಾದ ಇಂಡಿಯನ್ ಎಂಬಸಿ. ಸೊ ಪಾಪ ಆರು ಗಂಟೆಯಿಂದ ನಮಗೆ ಕಾಯ್ತಾಯಿದ್ರು, ನಾವು ಲೇಟಾಗಿ ಬಂದಿದ್ದೀವಿ, ಆಗ್ತಾ ಇಲ್ಲ ನಮಗೆ, ನಿದ್ದೆ ಸಾಲ್ತಾ ಇಲ್ವಲ್ಲ. ಸೊ ನಮಗೋಸ್ಕರ ಇವಾಗ ಸ್ಕಾರ್ಪಿಯೋ ಕಾಯ್ತಾ ಇದೆ ನೋಡಿ. ಸೊ ಭೀಮನ್ಗೆ ರುದ್ರನ್ಗೆ ರೆಸ್ಟು, ಕಾರಲ್ಲಿ ಜುಮ್ ಅಂತ ಹೋಗೋದು. ಸೊ ನಾವು ಏನಕ್ಕೆ ಕಾರಲ್ಲಿ ಹೋಗ್ತಾ ಇದೀವಿ, ಬೈಕ್ನ ತಗೊಂಡು ಹೋಗ್ತಾ ಇಲ್ಲ ಅಂತ ಹೇಳಿ ಮುಂದೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ರೋಡ್ಗಳು. ಸೊ ನಾವು ವಾಪಸ್ ಬೆಂಗಳೂರು ಬರ್ಬೇಕು ಸ್ವಾಮಿ, ಅದಕ್ಕೆ ಗಾಡಿ ಸೇಫ್ಟಿನೂ ನೋಡಬೇಕು, ಹಾಗಾಗಿ ಗಾಡಿನ ತಗೊಂಡ್ ಬಂದಿಲ್ಲ. ಒಂದ್ ಸ್ವಲ್ಪ ಕಿಲೋಮೀಟರ್ಸ್ ಚೆನ್ನಾಗೇ ಇದೆ. ಆಮೇಲೆ ಇದೆ ಮಾರಿ ಹಬ್ಬ, ಸೊ ಹಬ್ಬಗಳನ್ನ ತೋರಿಸ್ತೀನಿ. ಹಾಗೇನೆ ಇದು ಪ್ರೈವೇಟ್ ಏನೋ ಕಾರ್ನ ತಗೊಂಡಿರೋದು ನಾವು. ಇಲ್ಲಿ ನಮ್ಗೆ ಹಲವಾರು ಮೀ ಟ್ರಾನ್ಸ್ಪೋರ್ಟ್ ಸಿಗುತ್ತೆ. ನೀವು ಫ್ಲೈಟಲ್ಲಿ ಹೋಗ್ಬೋದು, ಕಾರಲ್ಲಿ ಹೋಗ್ಬೋದು, ಬೈಕಲ್ಲಿ ಹೋಗ್ಬೋದು, ಇಲ್ಲ ಅಂದ್ರೆ ಎಲ್ಲ ಕುರಿ ಮಂದಿ ತರ ಗುಂಪಾಕೊಂಡು ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ, ಅದ್ರಲ್ಲೂ ಹೋಗ್ಬೋದು. ಸೊ ನಿಮ್ಗೆ ಹೆಂಗೆ ಕನ್ವೀನಿಯಂಟ್ ಅನ್ಸುತ್ತೆ ಆ ರೀತಿ ನೀವು ಈ ಒಂದು ಯಾತ್ರೆಗೆ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಸೊ ನಾವಿಬ್ರೇ ಇದ್ದಿದ್ದರಿಂದ ನಾವು ಪ್ರೈವೇಟ್ ವೆಹಿಕಲ್ನ ತಗೊಂಡಿದೀವಿ. ಸೊ ಇದ್ರ ಎಲ್ಲ ಎಷ್ಟಾಗುತ್ತೆ, ಎಷ್ಟು ಅಂತ ಎಲ್ಲ ಕಿಲೋಮೀಟರ್ಸ್ ಎಲ್ಲಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಒಂದೊಂದಾ ಒಂದೊಂದೇ ಹೆಜ್ಜೆ ಹೋಗೋಣ. ಸೊ ನೀವು ಮುಕ್ತಿನಾಥನ ಯಾತ್ರೆಗೆ ಹೋಗ್ಬೇಕಂದ್ರೆ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ, ಫುಲ್ ಸ್ಪಷ್ಟವಾಗಿ ಹೆಂಗೆ ಹೆಂಗೆಲ್ಲ ಬ್ರೇಕ್ ಇರುತ್ತೆ, ಯಾವ ಯಾವ ಜಾಗಗಳಿಗೆ ಹೋಗ್ತೀವಿ ಪ್ರತಿಯೊಂದನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ.
ಸೊ ಬ್ರೇಕ್ಫಾಸ್ಟಿಗೆ ನಿಲ್ಸಿದ್ದಾರೆ ಇವಾಗ. ನೋಡುವಾಗ ಪೂರಿ ಮತ್ತೆ ಇಲ್ಲಿ ಆಲೂಗಡ್ಡೆ ಕಡಲೆಕಾಳು ಹೆವಿಯಾಗಿ ತಿಂತಾರೆ. ಸೊ ಆಲೂಗಡ್ಡೆ ಪೂರಿ ಸಾಗು ಜೊತೆಗೆ ಚಪಾತಿ ಸಿಕ್ಕಿದೆ. ಇವತ್ತಿನ ಬ್ರೇಕ್ಫಾಸ್ಟ್ ಇದೇನೆ. ಸೊ ಪೂರಿ ಮಾತ್ರ ತುಂಬ ಚೆನ್ನಾಗಿದೆ. ಅಂದರೆ ಮೈದಾ ಏನು ಮಾಡೋಕ್ಕಾಗಲ್ಲ, ಬಟ್ ಈ ಚಳಿಗೆ ಈ ಕ್ಲೈಮೇಟ್ಗೆ ಮಜಾ ಇದೆ. ಹ್ಞೂ ಹ್ಞೂ ಹೆವಿ ಖಾರ ತಿಂತಾರೆ ಜನ ಇಲ್ಲಿ, ತುಂಬ ಖಾರ. ಆ್ಯಕ್ಚುಲಿ ಪೋಖ್ರಾ ತುಂಬ ಫೇಮಸ್ ಇರೋದೆ ಬಂಜಿ ಜಂಪಿಂಗ್ಗೆ. ವರ್ಲ್ಡ್ಸ್ ಟಾಲೆಸ್ಟ್ ಹೈಯೆಸ್ಟ್ ಎಲ್ಲ ಇಲ್ಲೇ ಇರೋದು bungee jumping. But bungee jumping ಮಾಡೋಕ್ಕೆ ಬೇಕು, ಅದು ಅದು ಬೇಕು ಅದು ಬೇಕು ಅದು ನಮಗಿಲ್ಲ, ಅರ್ಥ ಮಾಡ್ಕೊಳ್ಳಿ, ಅದು ನಮಗಿಲ್ಲ
ಯಾರ್ದೋ ಬೀಜ ಉದುರೋಗಿರ್ಬೇಕು, ನೋಡ್ಕೊಳ್ಳಿಪ್ಪ.
ನಮಗಿಲ್ಲ ಅದಕ್ಕೆ ನಾವು ಮಾಡ್ತಾ ಇಲ್ಲ, ಇಲ್ಲಿಂದನೇ ತೋರಿಸ್ತಾ ಇದೀವಿ. ಸೊ ಇದೊಂದು ಬ್ರಿಡ್ಜ್ ನೋಡಿ, ಈ ಬ್ರಿಡ್ಜ್ ಇದೆಯಲ್ಲ, ಈ ಬ್ರಿಡ್ಜಲ್ಲಿ ಸೆಂಟ್ರಲ್ ಒಂದು ಮನೆ ಥರ ಕಾಣಿಸ್ತಾ ಇದೆಯಾ ನಿಮಗೆ? ಅಲ್ಲಿಂದ ತಳ್ದ ಅಂದರೆ ಕೆಳಗಡೆ ಬಂದು ಬಿದ್ದಿರ್ತಾನೆ. ಅದು ಬಂಜಿ ಜಂಪಿಂಗು. ಅಷ್ಟೆಲ್ಲ ಮಾಡೋಕ್ಕೆ ಸಾರಿ, ನಮ್ಗೆ ಆ ಲೊಕೇಶನ್ ಗೂಗಲ್ ಮ್ಯಾಪೇ ತೋರಿಸಲ್ಲ ನಮಗೆ ಆ ಲೆವೆಲ್ಗೆ. ನೋಡಿ ಯಾರೋ ಬರ್ತಾ, ಓಹೋ ನೋಡಿ ನೋಡಿ, ಯಪ್ಪ ನಮಗೆ ನೋಡೇ ಭಯ ಆಗ್ತಾ ಇದೆ ಅದನ್ನ. ಅಲ್ಲಿಂದ ಹೆಂಗುರು ಧುಮುಕ್ತಾರೆ. ಹೈಟ್ಸ್ ಪ್ರಾಬ್ಲಮ್ ಇರೋರ್ಗೆ ಇದೆಲ್ಲ ಮಾಡೋಕ್ಕಾಗಲ್ಲ, ಯಾಕಂದರೆ ನೋಡಿದ್ರೇನೆ ಒಂಥರ ಹೈಟ್ಸ್ ಭಯ ಆಗುತ್ತೆ ನಮಗೆ. ಸೊ ಅದಿಲ್ಲ ಅಲ್ವಾ, ಅದಕ್ಕೆ ನಾವು ಮಾಡ್ತಾ ಇಲ್ಲ. ಓಕೆ, ಸೊ ಇಲ್ಲಿಂದ ನೀವು ನೋಡ್ಬೋದು, ಇದೆಲ್ಲ ಫುಲ್ಲು ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಆ ಹೋಗ್ತಾ ಹೋಗ್ತಾ ಒಂದಷ್ಟು ಜಾಗಗಳು ಸಿಗುತ್ತೆ ಅಂತ ಹೇಳಿದೆ. ಇದೆಸರು ಗೋಯೇಶ್ವರ್ ದೇವಸ್ಥಾನ. ಇದು ಶಿವನ ದೇವಸ್ಥಾನ, ಉದ್ಭವ ಮೂರ್ತಿ. ಅಂದ್ರೆ ಇದೊಂದು ಗೇಟ್ ವೇ ಟು mukthinath ಅಂತ ಹೇಳ್ಬೋದು. ಪಕ್ಕದಲ್ಲಿ ಕಾಳಿ ಗಂಧಗೀಟ್ ಅಂತ ಹೇಳೋ ಒಂದು ನದಿ ಕೂಡ ಹರಿತಾ ಇದೆ. ಇಲ್ಲಿ ಉದ್ಭವ ಮೂರ್ತಿ ಇರೋದು. ಸೊ ಶಿವಲಿಂಗನ ಒಂದು ದೇವಸ್ಥಾನವಿದೆ. ಸೊ ಒಂದು ಗೇಟ್ ವೇ ಅಂತ ಹೇಳಿ ಇದರ ಬಗ್ಗೆ ಅಷ್ಟು ಕತೆ ಪುರಾಣಗಳು ನನಗೆ ಗೊತ್ತಿಲ್ಲ. ಸೊ ಇದೊಂದು ದೇವಸ್ಥಾನ ಹೋಗ್ತಾ ಸಿಗುತ್ತೆ. ಸೊ ಒಂದು ಚಿಕ್ಕದಾಗಿರುವಂತ ದೇವಸ್ಥಾನ ವಿಸಿಟ್ ಮಾಡ್ಬೋದು. ನೋಡಿ, ಪುಟಾಣಿದೊಂದು ದೇವಸ್ಥಾನ ಇದೆ. ಇದೊಂದು ದೇವಸ್ಥಾನ ಸಿಗುತ್ತೆ. ಹೋಗ್ತಾ ಹೋಗ್ತಾ ಇನ್ನೊಂದು ಎರಡು ಮೂರು ಜಾಗ ಈ ತರ ಸಿಗ್ತಾ ಹೋಗುತ್ತೆ. ಸೊ ನಿಮಗೆ ಟೈಮ್ ಇದ್ರೆ, ಅಂದ್ರೆ ಇದು ಇನ್ಕ್ಲೂಡ್ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಬರುತ್ತೆ. ಸೊ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಇದ್ರೆ ನೀವು ಆರಾಮಾಗಿ ಅವ್ರು ಕರ್ಕೊಂಡು ಬರ್ತಾರೆ, ನೀವು ವಿಸಿಟ್ ಮಾಡ್ಬೋದು. ಇಲ್ಲ ಅಂದರೆ ನಾನು ಡೈರೆಕ್ಟಾಗಿ ಹೋಗ್ತೀನಿ ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿನೂ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಇದು ಆನ್ the way ಅಲ್ಲ, ಸೊ ಸ್ಟಾಪ್ ಕೊಡೋದಾದ್ರೆ ಕೊಡ್ಬೋದು. ಶುರುವಾಗಿದೆ. ಇಲ್ಲೆಲ್ಲ ಗಾಡಿ ಊದ್ಕೊಂಡ್ರೆ ಅಷ್ಟೇ ಕತೆ. ಅಯ್ಯಯ್ಯಪ್ಪ, ಶೇಖ್ ಅಬ್ದುಲ್ಲಾ, ನಾಲ್ಕು ಅವರ್ ಶೇಖ್ ಅಬ್ದುಲ್ಲಾ ಆಗಿರ್ತೀವಿ ಇವಾಗ. ಅಲ್ಲಿ ಮುಂದೆ ಗಾಡಿ ನೋಡಿ, ಅಮ್ಮ ಅವ್ರು ಹೆಂಗ್ ಹೋಗ್ತಾ ಇದಾರೆ ಅಂದ್ರೆ ನಮ್ಗೆ ಇಲ್ಲಿ ಕಾರಲ್ಲಿ ಕುತ್ಕೊಂಡೆ ಅಲ್ಲಾಡ್ದಂಗ್ ಆಗ್ತಾ ಇದೆ. ಅದ್ರ ಡಬಲ್ಸ್ ಹಾಕೊಂಡ್ ಚಚ್ಕೊಂಡ್ ಹೋಯ್ತವನ ಅವ್ನು. ನೋಡು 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 ಅವ್ನು ಸರ್ಕಸ್ನ. ಭಾರಿ ಡೇಂಜರ್ ಗುರು ಇದು. ಅಮ್ಮ, ರಾಯಲ್ ಎನ್ಫೀಲ್ಡ್ಗೆ ಇಲ್ಲಿ ಗೌರವ ಸಲ್ಲಿಸ್ಬೇಕು. ಅವ್ನು ಹೆಂಗ್ ಉಜ್ಜಾಡ್ಕೊಂಡೋಯ್ತವನೇ ಗಾಡಿಯಲ್ಲಿ. ನೋಡು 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 ನೋಡು.
ಹಿಂದೆ ಕೂತಿರೋಳು ಗ್ಯಾರಂಟಿ ಬಿಡು.
ಸೀರಿಯಸ್ಲಿ ಹಿಂದೆ ಕೂತಿರೋಳ ಮೆಚ್ಲೇಬೇಕು ಇದಕ್ಕೆ. ಅವಳು ಹೆಂಗ್ ಕೂತಿದ್ದಾಳು ಗುರು, ನಾವ್ ಒಳಗ್ ಕಾರ್ ಒಳಗ್ ಕೂತ್ಕೊಂಡೇ ಹಿಂಸೆ ಆಗ್ತೈತೆ. Welcome to Mustang.
Welcome to Mustang.
So Mustang ಹೋಗಿದ್ದೀರಾ mustang ಹೋಗಿದ್ದೀರಾ ಅಂತ ಕೇಳ್ತಾ ಇದ್ರಲ್ಲ, ತುಂಬಾ ಜನ ಕೇಳೋ ಪ್ರಶ್ನೆನೇ ಇದು Nepal ಕ್ಕೆ ಬಂದ ಮೇಲೆ. ಎಸ್, ಫೈನಲಿ mustang ಬಂದಿದೀವಿ. ಹೆಂಗ್ ಬಂದಿ ಅನ್ನೋದು ಮ್ಯಾಟರ್ ಅಲ್ಲ, ಬಂದಿರೋದು ಮ್ಯಾಟರು. ಯಾಕೆ ಅಂದ್ರೆ ನಾನು ರಸ್ತೆ ತೋರಿಸಿದ್ದೀನಿ ಯಾವ ರೀತಿ ಇತ್ತು ಅಂತ ಹೇಳಿ. ಸೊ ನಾವಿಬ್ಬರೇ ಹೆಣ್ಮಕ್ಳು ಅಷ್ಟೊಂದು ಓವರ್ ಆಕ್ಟಿಂಗ್ ಅಲ್ಲಿ ರಿಸ್ಕ್ ತಗೊಳಕ್ ಇಷ್ಟ ಇಲ್ಲ. ಸೊ
ಹೆಣ್ಮಕ್ಳು ಅನ್ನಕ್ಕಿಂತ ನಾವು ರಿಸ್ಕ್ ತಗೋಬಾರ್ದು ಗಾಡಿ.
ರಿಸ್ಕ್ ತಗೋಬಾರ್ದು, ಯಾಕಂದ್ರೆ ಬೆಂಗಳೂರು ವಾಪಸ್ ಅದೇ ಗಾಡಿಯಲ್ಲಿ ಬರಬೇಕು, ನಮ್ಗಾಗ್ಲಿ ಗಾಡಿಗಾಗ್ಲಿ ಏನು ಡ್ಯಾಮೇಜ್ಗಳಾಗಬಾರ್ದು ಅಂತ ಹೇಳಿ ನಾವು. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಕೊಟ್ಟು ಬಂದಿದ್ದೀವಿ ಎರಡು ದಿನ ರುದ್ರಂಗೆ ಭೀಮನಿಗೆ. ನಾವಂತೂ ಫೈನಲಿ mustang ಬಂದಾಗಿದೆ. mustang ಒಂದು ದೊಡ್ಡ ಜಿಲ್ಲೆ, ಅಂದರೆ ಒಂದು ಡಿಸ್ಟಿಕ್ಕು. ಅದ್ರ ಒಳಗಡೆ ನಮಗೆ Mukthinath ಒಂದು ತಾಲೂಕು ಸಿಗುತ್ತೆ. ಸೊ ಒಂದೊಂದಷ್ಟು ಜಾಗಗಳು ಸಿಗ್ತಾ ಹೋಗುತ್ತೆ. ಸೊ ಇಲ್ಲಿಂದ ನಮಗೆ ಸ್ನೋ ಮೌಂಟನ್ಸ್ ಕೂಡ ನೋಡೋದಕ್ಕೆ ಸಿಗುತ್ತೆ. ನೋಡೋದಿಕ್ಕೆ ಮಾತ್ರ, ಹೋಗೋದಕ್ಕಾಗಲ್ಲ, ಯಾಕಂದ್ರೆ ದೂರ ಹೋಗ್ಬೇಕು ನೋಡೋದಕ್ಕೆ, ಅಂದ್ರೆ ಗಾಡಿ ಹೋಗಲ್ಲ, ಟ್ರೆಕ್ಕಿಂಗ್ ಮಾಡ್ಬೇಕಿಲ್ಲೆಲ್ಲ. ಸೊ mustang ಹೆಂಗಿದೆ ನೋಡಿ.
ಸೊ ಆ್ಯಕ್ಚುಲಿ ಆ ಕಡೆ ಎಲ್ಲ ಮೌಂಟೇನ್ಸು, ಬಟ್ ಮೋಡ ಕವರ್ ಆಗಿರೋದ್ರಿಂದ ನಮಗಷ್ಟಕ್ಕಷ್ಟೇ ಕಾಣಿಸ್ತಾ ಇರೋದು. ಆನ್ the way ಹೋಗ್ತಾ ಸಿಕ್ಕಾಪಟ್ಟೆ ವಾಟರ್ ಫಾಲ್ಸ್ಗಳು ಸಿಗುತ್ತೆ. ಸೊ ಒಂದು ವಾಟರ್ ಫಾಲ್ಸ್ ಇವಾಗ ನಾನು ನಿಮ್ಗೆ ಅಲ್ಲಿ ಹಿಂದೆ ಕಾಣಿಸ್ತಾ ಇದೆಯಾ, ಅಲ್ಲಿ ಹತ್ರ ಹೋಗಿ ತೋರಿಸ್ತೀನಿ. ಸಖತ್ತಾಗಿದೆ ಗುರು, ಸಖತ್ತಾಗಿದೆಲ್ಲ. ಸೊ ಇವಾಗ ಇನ್ನೂ ಒಂದು ಅರವತ್ತು ಕಿಲೋಮೀಟ್ರ್ ಹೋಗೋಕ್ಕಿದೆ, ಬಟ್ ಹೆವಿ ಆಫ್ ರೋಡಿಂಗ್ ಇರೋದ್ರಿಂದ ತುಂಬ ಟೈಮ್ ತಗೊಳುತ್ತೆ. ಇವಾಗ ಡ್ರಾಸ್ಟಿಕ್ ಆಗಿ ಕ್ಲೈಮೇಟು ಚೇಂಜ್ ಆಯಿತು. ಸೊ ಇವಾಗ ಲಂಚ್ ಟೈಮ್ ಆಗಿದೆ. ಸೊ ಹಾಗಾಗಿ ನಮಗೆ ಲಂಚ್ ಕೂಡ ಸ್ಟಾಪ್ ಸಿಕ್ಕಿದೆ. ಕ್ಯಾ ಊಟ ಇದು ನೇಪಾಲೀಸ್ ಒಂಥರ ಫುಲ್ ಪ್ಯಾಕೇಜ್ ಊಟ. ಸೊ ನೋಡಿ, ಇದೇನೇನೋ ಚಟ್ನಿ ಅದು ಇದು ಎಲ್ಲ ಕೊಟ್ಟಿದ್ದಾರೆ. ಸೊ ಇವಾಗ ಬ್ಯಾಟಿಂಗ್ ಮಾಡೋದು ನೋಡಿ. ಇನ್ನೊಂದು ವಾಟರ್ ಫಾಲು, ಮೈ ಗಾಡ್ ಹೆಂಗಿದೆ ನೋಡ್ರಿ ವಾಟರ್ ಫಾಲು. ಫುಲ್ಲು ಚಳಿ ಇಲ್ಲಂತೂ. ಓ ಹೋ ಹೋ ಹೋ, ಅಮ್ಮ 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 ಅಮ್ಮ, ಎಲ್ಲಿಂದ ಬರ್ತಾ ಇದೆ ನೋಡಿ ಅದು. ನೋಡಿ ಇಲ್ಲಿ ನೀಲಗಿರಿ ಪರ್ವತ, ಹಿಮದ ಪರ್ವತ ಕಾಣಿಸ್ತಾ ಇದೆ ಬಂದಿದ ತಕ್ಷಣ. ಸೊ mustang ಎಂಟ್ರಿ ಆಗ್ತಾ ಇದ್ದಂಗೆ ನಿಮಗೆ ಸ್ನೋ ಮೌಂಟೇನ್ಸ್ ಕೂಡ ಸಿಗಕ್ ಕಾಣುತ್ತೆ. ಸೊ ಈಗ ಕ್ಲಿಯರ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಮೋಡ ಇತ್ತು. ಸೊ ಈಗ ಈಗ ಕ್ಲಿಯರ್ ಆಗ್ತಾ ಇದೆ ನೋಡಿ. ಹಿಮಾಲಯ ಶ್ರೇಣಿಗಳು ಎಷ್ಟು ಚೆನ್ನಾಗಿದಾವೆ. ಹೋಗೋ ದಾರಿಯಲ್ಲಿ ಈ ತರ ಹಿಮಾಲಯ ಶ್ರೇಣಿಗಳು ಕಾಣುತ್ತೆ, ಜೊತೆಯಲ್ಲಿ ಈ ತರ ಡ್ರೈನೂ ಕಾಣುತ್ತೆ. ಈ ಡ್ರೈ ನಾವು ನಿಮ್ಗೆ ಲಡಾಖಲ್ಲಿ ತೋರಿಸ್ತಾ ಇದ್ದೆ ಗೊತ್ತಾ, ಸೇಮ್ ಅದೇ ತರನೇ ಫೀಲ್ ಕೊಡುತ್ತೆ. ಸೊ ಫುಲ್ ಟೆರೇನು, ಒಂದ್ ಕಡೆ ಈ ತರ ಹಿಮಾಲಯ ಪರ್ವತಗಳು, ಫುಲ್ಲು ಸ್ನೋ ಇರೋದು, ಒಂದ್ ಕಡೆ ಈ ರೀತಿ ಮರಳುಭೂಮಿ.
One hour later.
So just ಆರು ಕಾಲಾಗಿದೆ ಸಮಯ. ಮುಕ್ತಿನಾಥಕ್ಕೆ ಬಂದಿದ್ದೀವಿ. ಬೆಳಗ್ಗೆ ಆರು ಗಂಟೆಗೆ ಹೊರಟಿದ್ದು ನಾವು, ಇವಾಗ ರೀಚ್ ಆಗಿದ್ದೀವಿ. ಯಾಕಂದರೆ ರೋಡ್ಸ್ ಅಷ್ಟು ಅಸಹ್ಯವಾಗಿತ್ತು, ತೋರಿಸಿದ್ದೀನಿ ನಿಮಗೆ. ಜಸ್ಟ್ ಟೆಂಪ್ರೇಚರ್ ಫೈವ್ ಡಿಗ್ರೀಸ್ ಇದೆ, ಮಸ್ತಾಗಿದೆ. ಇಲ್ಲಿಂದ ದೇವಸ್ಥಾನ ಇಲ್ಲೊಂದೊಂದು ಮುನ್ನೂರು ಮೀಟ್ರ್ ಅಷ್ಟೇ, ಜಾಸ್ತಿ ದೂರ ಏನಿಲ್ಲ. ಸೊ ಬೆಳಗ್ಗೆ ಒತ್ತರನೇ ಎದ್ದು ಹೋಗೋ ಪ್ಲ್ಯಾನಲ್ಲಿ ಇದ್ದೀವಿ, ಬಟ್ ಹೆವಿಯಾಗಿ ಬಾಡಿ ನಡುಗ್ತಾ ಇದೆ. ಸಪೋರ್ಟ್ ಮಾಡಿದ್ರೆ ಖಂಡಿತ ಬೇಗ ಹೋಗ್ತೀವಿ, ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಆಹಾ, ಅಂಕಲ್ ನಿಂತ್ಕೊಂಡು ಮಡಿತಾವ್ರೆ ಗುರು. ಆಹಾ ಹಾ, ಚಳಿ ಮಜಾ ಮಜಾ ಅನ್ಕೋದು, ಬಟ್ ಸಾಕಾಗಿದೆ. ಅಯ್ಯೋ ಹೆವಿ ಚಳಿ ಗುರು. ತುಂಬ ದಿನ ಆಗಿತ್ತು ಲಾಸ್ಟ್ ಲಡಾಖಲ್ಲಿ ಚಳಿ ನೋಡಿದ್ದು ನಾನು. ಒಂದು ವರ್ಷ ಆದಮೇಲೆ ಚಳಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ, ಬಟ್ ಚಳಿ ಇದೆ. ಐದು ಡಿಗ್ರಿ, ರಾತ್ರಿ ಎರಡು ಡಿಗ್ರಿ ಮೂರು ಡಿಗ್ರಿನೂ ಹೋಗುತ್ತೆ. ಸ್ವಲ್ಪ ಆಫ್ಟರ್ ಲಾಂಗ್ ಟೈಮ್. ಇದು ನಾವು ಸ್ಟೇ ಆಗಿರುವಂಥ ಲೊಕೇಶನ್ನು. ಡೀಸೆಂಟಾಗಿದೆ, ಚೆನ್ನಾಗಿದೆ, ಸಾಕು.
ನೋಡಿ, ಇದು ನಮ್ಮ ರೂಮು. ಇಲ್ಲೊಂದು ಹಾಸಿಗೆ ಇದೆ, ಇಲ್ಲಿ ಹಾಸಿಗೆ ಇದೆ, ಇಲ್ಲಿ ಎರಡು ಬೆಡ್ಶೀಟು. ಮಮ್ಮಿ ಬರ್ತೀನಿ, ಮಮ್ಮಿ ಹತ್ರ ಬರ್ತೀನಿ.
ತಪಸ್ಸಿ.
ವಾಶ್ರೂಮ್ ನೋಡ್ಕೊಳ್ಳಿ. ಸೊ ಇಂಡಿಯನ್ ಇದೆ, ಹಾಟ್ ವಾಟರ್ ಕೂಡ ಫೆಸಿಲಿಟೀಸ್ ಇದೆ. Thank god, ಒಳ್ಳೇದು, ದೇವ್ರು ಒಳ್ಳೇದು ಮಾಡಲಿ. Hi mummy.
ಓ,
ಮಮ್ಮಿ mukthinath ಅಲ್ಲಿ.
ಮುಕ್ತಿ ತಗೊಂತ ಇದ್ದೀನಿ. ಏನ್ ಚಳಿ ಗುರು, ಅಯ್ಯಪ್ಪ, ಕೈ ಹಿಂಗ್ ಇಟ್ಕೊಂಡು ನೋಡ್ಬೇಡ, ಇಲ್ಲ.
ಮಮ್ಮಿ ಫುಲ್ಲು ಶಿವರು. ಮಮ್ಮಿದು ಫಸ್ಟ್ ಟೈಮು ಇಷ್ಟು ಚಳಿ experience plus snow experience. Snow ಆಗ್ತಿಲ್ಲ, ಬಟ್ ಮೌಂಟನ್ಸಲ್ಲಿ ಕಾಣಿಸ್ತಾ ಇದೆ. ಸೊ ಹೆವಿ ಚಳಿ ಇದ್ದೇ ಇರುತ್ತೆ ಇಲ್ಲಿ.
ಇಷ್ಟೇ ತಣ್ಣಗಾಗೋಗಿದೆ.
ನಾವಿಬ್ರು ಇವಾಗ ಇಲ್ಲಿ ತಬ್ಕೊಂಡು ಪಾಚ್ಕೊಂಡ್ಬಿಡ್ತೀವಿ, ಹೆವಿ ಕೋಲ್ಡ್ ಇದೆ. ಸೊ ನೋಡಿ, ಡಬಲ್ ಬೆಡ್ಶೀಟ್ ಕೊಟ್ಟಿದ್ದಾರೆ, ಇಲ್ಲೊಂದು ಬೆಡ್ಶೀಟ್ ಇದೆ. ಹಾಕೊಂಡ ಮಲಗ್ದ ಅಂದರೆ ಇವಾಗ ಅನು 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 ಫುಲ್ ಗಾನ್ಕಿಸ್.
Seriously, it's so damn cold.
Mummy walking ಹೋಗೋಣ.
ಏ ಪೊಡಿಡಿ,
ಏ ಅಕ್ಯುಮುಲೇಟ್ ಆಗುತ್ತೆ, ಬಾ ವಾಕಿಂಗ್ ಹೋಗೋಣ ಒಂದು ರೌಂಡು, ಮಜಾ ಇರುತ್ತೆ.
ನಾನು ಮುಚ್ಚಕ್ಕಾಗಲ್ಲ.
ನಾವಿರುವಂಥ ಹೋಟೆಲ್ ಇದೇನೆ, ಹೋಟೆಲ್ ಹೋಲಿ ಲ್ಯಾಂಡ್ ಅಂತ ಹೇಳಿ. ಇಲ್ಲಿಂದ ದೇವಸ್ಥಾನ ಒಂದು ಮುನ್ನೂರು ಮೀಟ್ರ್ ಅಷ್ಟೇನೆ, ಸ್ಟ್ರೈಟ್ ಹೋದ್ರೆ ದೇವಸ್ಥಾನ ಬರುತ್ತೆ. ಬೆಳಗ್ಗೆ ಹೊತ್ತು ಬಂದರೆ ಇಲ್ಲಿ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇರಲ್ಲ. ನೀವು ನೈಟೇ ಬಂದರೆ ಹೋಟೆಲ್ ಮುಂದೆ ಆರಾಮಾಗಿ ಪಾರ್ಕಿಂಗ್ ಮಾಡ್ಕೋಬೋದು. ಇಲ್ಲ ಅಂದರೆ ಬರೋಬ್ಬರಿ ಒಂದು ಕಿಲೋಮೀಟ್ರ್ ನಡಿಬೇಕಾಗುತ್ತೆ. ಸೊ ಇದು ಬೆಟರ್ ಆಪ್ಷನ್ನು. ನೈಟ್ ಆರಾಮಾಗಿ ಬಂದರೆ ಪಾರ್ಕಿಂಗು ಸಿಗುತ್ತೆ ಹೋಟೆಲ್ ಮುಂದೆ ನೋಡಿ. ಸೊ ಬೆಸ್ಟ್ ಇದು. ನೋಡಿ ಇಲ್ಲಿ ಚಳಿಗೆ ಗ್ಲೌಸು ಹೆಂಗಿದೆ. ನಿಮಗೆ ಚಳಿ, ನಿಮಗೆ ಬಿಸಿ ಆದರೆ ಸೆಕೆ ಆದರೆ ಹಿಂಗೆ ಮುಚ್ಚಮ್ಮ ಅದು, <laughs> ಚಳಿ ಆದರೆ ಹಿಂಗೆ ನೋಡಿ. ಟೂ ಇನ್ ಒನ್ನು ಸಕ್ಕತ್ತಾಗಿದೆ. ಇಲ್ಲೇ ಇಲ್ಲೇ ಮಾಡೋದಿದು ಉಲ್ಲನ್ನು. ಸಾಕ್ಸ್ ತರ್ಸಮ್ಮ, ಸಾಕ್ಸ್ ನೋಡಿ, ಸಾಕ್ಸ್ ಹೆಂಗಿದೆ, ಸಖತ್ತಾಗಿದೆ ಸಾಕ್ಸ್ ಕೂಡ. ಹಾಗೆ ಜೊತೆಗೆ ನಾವು mukthinath ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಪರ್ಮಿಟ್ನ ತಗೋಬೇಕು. ನೋಡಿ ಈ ಥರ ಪರ್ಮಿಟ್ ಸಿಗುತ್ತೆ. ಇದು ಪ್ಯಾಕೇಜಲ್ಲೇ ಇನ್ಕ್ಲೂಡ್ ಆಗಿರುತ್ತೆ. ನಾವು ಯಾವಾಗ ಪ್ರೈವೇಟ್ ವೆಹಿಕಲ್ನ ಬುಕ್ ಮಾಡಿರ್ತೀವಲ್ಲ ಅವಾಗಲೇ ಇನ್ಕ್ಲೂಡ್ ಆಗಿರುತ್ತೆ. ನೇಪಾಳೀಸ್ ಕರೆನ್ಸಿ ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ ಇದಕ್ಕೆ. ಇದಕ್ಕೆ ನಾವು ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು, ಬೇರೆ ಇನ್ನೇನು ಬೇಡ, ಪಾಸ್ಪೋರ್ಟ್ ಏನು ಅವಶ್ಯಕತೆ ಇರೋದಿಲ್ಲ. ಸೊ ಪರ್ಮಿಟು ಕಂಪಲ್ಸರಿ mukthinath ಹೋಗೋದಕ್ಕೆ. ಸೊ ಇದಿಷ್ಟು ವಿಚಾರ ಇರಲಿ. ಈಗ ಬಂದಿದ್ದೀವಿ, ನಾಳೆ ಬೆಳಗ್ಗೆ mukthinath ದೇವಸ್ಥಾನಕ್ಕೆ ಹೋಗೋಣ. ದೇವಸ್ಥಾನ ಹೆಂಗಿದೆ ಅಂತ ನೋಡೋಣ. ಅಲ್ಲಿ ತನಕ ಎಲ್ಲರಿಗೂ ಗುಡ್ ನೈಟ್.